ಎರಡು ಲಕ್ಷ ಕೊಟ್ಟಿದ್ದಾರೆ ನಮ್ಮ ಪುಟ್ಟಣ್ಣವ್ರಿಗೂ. ಇನ್ನೂ ಒಂದ್ಸತಿ ಅಲ್ಲ, ನೂರು ಸರಿ ಜೈ ನಮ್ಮ ಪುಟ್ಟಣ್ಣವ್ರಿಗೆ.
ತಲದುಮ್ಮನಹಳ್ಳಿ ಗ್ರಾಮದ ಶ್ರೀ ಭೂತಮ್ಮ ದೇವಿ ದೇವಾಲಯ ಜೀರ್ಣೋದ್ಧಾರಕ್ಕೆ ಪುಟ್ಟು ಆಂಜನಪ್ಪರಿಂದ ಎರಡು ಲಕ್ಷ ಧನಸಹಾಯ. ಶಿಡ್ಲಘಟ್ಟ ತಾಲೂಕಿನ ತಲದುಮ್ಮನಹಳ್ಳಿ ಗ್ರಾಮ ದೇವತೆಯಾದ ಶ್ರೀ ಭೂತಮ್ಮ ದೇವಿ ದೇವಾಲಯ ಜೀರ್ಣೋದ್ಧಾರ ಕಾಮಗಾರಿ ಕಳೆದ ಎರಡು ವರ್ಷಗಳಿಂದ ಪ್ರಗತಿಯಲ್ಲಿ ಸಾಗುತ್ತಿದ್ದು, ದೇವಾಲಯದ ಕಟ್ಟಡ ನಿರ್ಮಾಣಕ್ಕೆ ಸಮಾಜ ಸೇವಕ ಹಾಗೂ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಅವರು ಎರಡು ಲಕ್ಷ ರೂಪಾಯಿ ಧನಸಹಾಯ ನೀಡಿ ದೇವರ ಕೃಪೆಗೆ ಪಾತ್ರರಾದರು. ಹಿಂದೂ ಧರ್ಮದ ಉಳಿಗಾಗಿ ಕ್ಷೇತ್ರದ ಅನೇಕ ಗ್ರಾಮಗಳಿಗೆ ಧನಸಹಾಯ ನೀಡಿದ ಪುಟ್ಟು ಆಂಜನಪ್ಪ ಅವರ ಸೇವಾಭಾವದಿಂದ ಹಲವು ದೇವಾಲಯಗಳು ನವೀಕರಣಗೊಂಡಿವೆ. ಈ ಸರಣಿಯಲ್ಲಿ ತಲದುಮ್ಮನಹಳ್ಳಿ ಭೂತಮ್ಮ ದೇವಾಲಯಕ್ಕೂ ಅವರು ಎರಡು ಲಕ್ಷ ರೂಗಳನ್ನು ದಾನವನ್ನಾಗಿ ನೀಡಿರುವುದು ಗ್ರಾಮಸ್ಥರ ಮೆಚ್ಚುಗೆಗೆ ಪಾತ್ರವಾಗಿದೆ. ಗ್ರಾಮದ ಮುಖಂಡರು ಮಾತನಾಡಿ, ಪುಟ್ಟು ಆಂಜನಪ್ಪ ಅವರು ನಮ್ಮ ಗ್ರಾಮದ ಭೂತಮ್ಮ ದೇವಾಲಯಕ್ಕೆ ಎರಡು ಲಕ್ಷ ಹಣವನ್ನು ದಾನವನ್ನಾಗಿ ನೀಡಿರುವುದಕ್ಕೆ ಅವರಿಗೆ ಧನ್ಯವಾದಗಳು. ಅವರು ಈಗಾಗಲೇ ಧಾರ್ಮಿಕ ಕ್ಷೇತ್ರದಲ್ಲಿಯೂ ಜನಪರ ಕಾರ್ಯಗಳಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಭೂತಮ್ಮ ತಾಯಿ ಆಶೀರ್ವಾದದಿಂದ ಅವರು ಮುಂದಿನ ದಿನಗಳಲ್ಲಿ ಶಾಸಕರಾಗಿ ಶಿಡ್ಲಘಟ್ಟ ಕ್ಷೇತ್ರದ ಅಭಿವೃದ್ಧಿಗೆ ತೊಡಗಲಿ ಎಂದು ಹಾರೈಸಿದರು.
ಶಿಡ್ಲಘಟ್ಟ ತಾಲೂಕಲ್ಲಿ ಪ್ರತಿಯೊಂದು ಹಳ್ಳಿಗೂ, ಪ್ರತಿಯೊಂದು ಹಳ್ಳಿ, ಪ್ರತಿಯೊಂದು ದೇವಸ್ಥಾನಕ್ಕೂ ಯಾರೇ ಕಷ್ಟ ಬರಲಿ, ಯಾರೇ ಇದಾಗ್ಲಿ, ಒಂದು ಪ್ರತಿಯೊಂದಕ್ಕೂ ನಮ್ಮ ಪುಟ್ಟಣ್ಣವರು ಬಹಳ ಸಪೋರ್ಟ್ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಜೀರ್ಣೋದ್ಧಾರಕ್ಕೆ, ಪ್ರತಿಯೊಂದು ದೇವರಿಗೂ ಸಹ. ಮತ್ತೆ ಯಾರಾದ್ರೂ ಬಡವರು, ಸದವರು, ಇನ್ನೊಬ್ಬರು ಮಕ್ಕಳ ಬಗ್ಗೆ ಇಲ್ಲ ಮದುವೆಗಳ ಬಗ್ಗೆ ತುಂಬಾ ಕಾಳಜಿ ಕೊಟ್ಟಿದ್ದಾರೆ. ಅವರಿಗೆ ಎಷ್ಟಂತೂ ಹೊಗಳಿದ್ರು ಸಾಕಾಗೋದಿಲ್ಲ. ಈ ತಾಲೂಕಲ್ಲಿ ನೆಕ್ಸ್ಟ್ ಎಂ ಎಲ್ ಆಗ್ಬೇಕಂತ ಹೇಳ್ಬಿಟ್ಟು ನಾವು ಬಹಳ ವಿಜೃಂಭಣೆಯಿಂದ ಒಂದು ಸಾಗಿಸ್ತಾ ಇದ್ದೀವಿ. ದಯವಿಟ್ಟು ಪ್ರತಿಯೊಬ್ಬರು ಅದೊಂದು ಗಮನ ತಗೊಂಡು ದಯವಿಟ್ಟು ನೆಕ್ಸ್ಟ್ ಬರತಕ್ಕಂತ ವಿಧಾನಸಭೆ ಇದರಲ್ಲಿ ನಮ್ಮ ಪುಟ್ಟಣ್ಣವರ ದಯವಿಟ್ಟು ಗಳಿಸಲೇಬೇಕು. ಎರಡು ಲಕ್ಷ ಕೊಟ್ಟಿದ್ದಾರೆ ನಮ್ಮ ಪುಟ್ಟಣ್ಣವ್ರಿಗೂ. ಇನ್ನೂ ಒಂದ್ಸತಿ ಅಲ್ಲ, ನೂರು ಸರಿ ಜೈ ನಮ್ಮ ಪುಟ್ಟಣ್ಣವ್ರಿಗೆ.
ಪುಟ್ಟು ಆಂಜನಪ್ಪ ಆಗಮನದ ವೇಳೆ ಗ್ರಾಮಸ್ಥರು ಪಟಾಕಿ ಸಿಡಿಸಿ ಭಕ್ತಿಪೂರ್ವಕವಾಗಿ ಸ್ವಾಗತಿಸಿದರು. ಅವರು ದೇವಾಲಯ ಕಟ್ಟಡ ವೀಕ್ಷಿಸಿ ಬೇಗನೆ ಜೀರ್ಣೋದ್ಧಾರ ಪೂರ್ಣಗೊಂಡು ಭೂತಮ್ಮ ತಾಯಿಯ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಎಂದು ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರಿದರು. ನಮ್ಮ ಸಂಸ್ಕೃತಿ ಮತ್ತು ಧರ್ಮವನ್ನು ಉಳಿಸುವುದು ಪ್ರತಿಯೊಬ್ಬರ ಕರ್ತವ್ಯ. ದೇವಾಲಯಗಳು ಕೇವಲ ಆರಾಧನೆಯ ಸ್ಥಳವಲ್ಲ, ಅದು ಸಮಾಜದ ಏಕತೆ ಮತ್ತು ನಂಬಿಕೆಯ ಸಂಕೇತ. ಭೂತಮ್ಮ ತಾಯಿಯ ಆಶೀರ್ವಾದದಿಂದ ಈ ದೇವಾಲಯದ ಜೀರ್ಣೋದ್ಧಾರ ಶೀಘ್ರ ಪೂರ್ಣಗೊಳ್ಳಲಿ, ಗ್ರಾಮಸ್ಥರ ಜೀವನದಲ್ಲಿ ಶಾಂತಿ ಮತ್ತು ಸುಖ ನೆಲೆಸಲಿ ಎಂಬುದು ನನ್ನ ಹಾರೈಕೆ ಎಂದು ಪುಟ್ಟು ಆಂಜನಪ್ಪ ತಿಳಿಸಿದರು. ಈ ಸಂದರ್ಭದಲ್ಲಿ ಶಿಡ್ಲಘಟ್ಟ ರಾಜ್ಕುಮಾರ್, ತಲದುಮ್ಮನಹಳ್ಳಿ ಮನು, ತಮ್ಮನಹಳ್ಳಿ ವೆಂಕಟೇಶ್, ಬೂದಾಳ ವರದರಾಜ್, ರಾಮಾಂಜನೇಯ, ಯುವ ಕಾಂಗ್ರೆಸ್ ಅಧ್ಯಕ್ಷ ದರ್ಶನ್, ಹೆಬ್ರಿ ನಾರಾಯಣಸ್ವಾಮಿ, ದೊಡ್ಡದಾಸರಹಳ್ಳಿ ದೇವರಾಜ್, ವೇಣುಗೋಪಾಲ್, ಮಂಜು, ಗೇಟ್ ಮುನೇಗೌಡ, ರವಿಕುಮಾರ್, ಕಿಶೋರ್, ಡಾಕ್ಟರ್ ಸೀನಪ್ಪ, ಆಂಜನಪ್ಪ, ನಾಗರಾಜ್, ನಾಗೇಶ್, ಮೇಷ್ಟ್ರು ವೆಂಕಟೇಶ್, ಗೋವಿಂದ, ಭರತ್, ವೆಂಕಟಾದ್ರಿ, ಅಶೋಕ್, ಚಿಕನ್, ರವಿ ಅರ್ಚಕರು ಮೂರ್ತಿ, ಸೊಣೆನಹಳ್ಳಿ ಮೂರ್ತಿ, ಕೋಟಹಳ್ಳಿ ಆಂಜಿನಪ್ಪ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪುಟ್ಟು ಆಂಜಿನಪ್ಪ ಅವರು ಈಗಾಗಲೇ ಕ್ಷೇತ್ರದ ಹಲವು ದೇವಾಲಯಗಳಿಗೆ ಧನ ಸಹಾಯ ನೀಡಿ ಧಾರ್ಮಿಕ ಸೇವೆ ಸಲ್ಲಿಸಿರುವುದರಿಂದ ತಲದುಮ್ಮನಹಳ್ಳಿ ಗ್ರಾಮ ದೇವಾಲಯಕ್ಕೂ ನೀಡಿದ ಈ ಸಹಾಯ ಗ್ರಾಮಸ್ಥರಲ್ಲಿ ಭಕ್ತಿ ಮತ್ತು ಸಂತೋಷದ ವಾತಾವರಣ ನಿರ್ಮಿಸಿದೆ. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ತಲದುಮ್ಮನಹಳ್ಳಿ ಗ್ರಾಮದಲ್ಲಿ ಇವತ್ತು ಭೂತಮ್ಮನ ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯನ ಭಾಳ ಸಾಕಷ್ಟು ಒಂದು ಎರಡು ಮೂರು ವರ್ಷಗಳಿಂದಲೂ ಸಹ ದೇವರ ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸನ ಮಾಡ್ಕೊಂಡು ಬರ್ತಾ ಇರೋಂಥದ್ದು ಊರಿನ ಮುಖಂಡರು ಮತ್ತು ಇಲ್ಲಿ ಎಲ್ಲ ಮುಖಂಡರುಗಳು ಸೇರಿ ಸಾಕಷ್ಟು ಪ್ರಯತ್ನ ಪಟ್ಟು ಒಗ್ಗಟ್ಟಾಗಿ ಈ ಒಂದು ಹಂತಕ್ಕೆ ಅಭಿವೃದ್ಧಿನ ಮಾಡಿ ಈಗ ಪ್ರತಿಷ್ಠಾಪನೆ ದಿನನ ಸಹ ನಿಗದಿ ಮಾಡಿ ಆ ತಾಯಿ ಭೂತಮ್ಮನ್ನ ಪ್ರತಿಷ್ಠಾಪನೆ ಮಾಡಿ ಎಲ್ಲ ಸಾರ್ವಜನಿಕರ ಸೇವೆಗೆ ಅನುವು ಮಾಡಿಕೊಡ್ತಾ ಇರೋಂಥದ್ದು. ಮತ್ತು ಈ ಈ ಗ್ರಾಮದ ಈ ಒಂದು ಕಾಲೋನಿಯಲ್ಲಿ ದೇವರ ದೇವಸ್ಥಾನದ ಅವಶ್ಯಕತೆ ಭಾಳಷ್ಟಿದೆ ಅಂತೇಳಿ ಆಂಜನಪ್ಪ ಅವರು, ನಾರಾಯಣಸ್ವಾಮಣ್ಣವರು, ಇನ್ನು ನಮ್ಮ ಶ್ರೀನಿವಾಸ್ ಅವರು, ಕಿಶೋರ್ ಅವರು, ಅನೇಕ ಗಣ್ಯರು ಎಲ್ಲರೂ ಸಹ ಸೇರಿ ಒಂದು ಇಲ್ಲಿ ಕೆಲ ದೇವ್ರ ಕೆಲಸ ಆಗಬೇಕು, ತಾವು ಸಹ ಕೈ ಜೋಡಿಸ್ಬೇಕಂತೇಳಿ ನಮಗೆ ಭಾಳಷ್ಟು ವರ್ಷಗಳಿಂದಲೂ ಸಹ ಪ್ರಯ ಅವ್ರ ಪ್ರಯತ್ನ ಮಾಡ್ತಾಯಿದ್ರು. ಅದಾದಿಯಾಗಿ ನಾವು ಸಹ ಇಲ್ಲಿ ಈ ಜೆ ದೇವಸ್ಥಾನದ ಕೆಲಸದಲ್ಲಿ ತೊಡಗಿಸೋಣ, ನಾವು ಸಹಾಯ ಮಾಡೋಣ ಅಂತ ಹೇಳಿದ್ವಿ. ಅದರಂತೆ ಇವತ್ತು ಈ ದೇವಸ್ಥಾನದ ಕೆಲಸ ಜಲ್ದಿ ಮುಗೀಲಿ ಅಂತೇಳಿ ಅವ್ರ ಕೋರಿಕೆಯಂತೆ ಒಂದಷ್ಟು ಹಣನ ಕೊಟ್ಟು ಭೂ ಭೂತಮ್ಮ ತಾಯಿ ಎಲ್ರಿಗೂ ಸಹ ಒಳ್ಳೇದು ಮಾಡಲಿ, ಆಕೆಯ ಆಶೀರ್ವಾದ ಎಲ್ಲರ ಮೇಲೆ ಇರಲಿ, ಮಳೆ ಬೆಳೆ ಆಗಲಿ. ವಿಶೇಷವಾಗಿ ದೀಪಾವಳಿ ಹಬ್ಬ ನಾಡಿನಾದ್ಯಂತ ಆಚರಣೆ ಮಾಡ್ತಾ ಇರೋಂಥದ್ದು. ತಾಲೂಕಿನ ಜನತೆಗೆ ವಿಶೇಷವಾಗಿ ದೀಪಾವಳಿ ಬೆಳಕಿನ ಹಬ್ಬ, ಎಲ್ಲರ ಬಾಳಲ್ಲೂ ಸಹ ಬೆಳಕು ಬರೋಂಥದ್ದಾಗಬೇಕು, ಸಂತೋಷ ತುಂಬಬೇಕು, ಎಲ್ಲರ ಕುಟುಂಬಗಳಲ್ಲೂ ಸಹ ಸಂತೋಷ, ಸಮೃದ್ಧಿ, ಸದಾ ನಗು ಇರೋಂಥ ವಾತಾವರಣ ಈ ತಾಲೂಕಿನಲ್ಲಿ ಸೃಷ್ಟಿಯಾಗಲಿ, ಮಳೆ ಆಗಲಿ, ಬೆಳೆ ಆಗಲಿ, ರೈತರ ಮುಖದಲ್ಲಿ ಸಂತೋಷ ಉಕ್ಕಲಿ. ದೀಪಾವಳಿ ಹಬ್ಬ ಅಂದರೆ ನಾವೆಲ್ಲ ಕಜ್ಜಾಯನ, ಸಿಹಿನ ತಿನ್ನೋಂಥದ್ದು ಮತ್ತು ಎಲ್ಲ ನಮ್ಮ ಸಂತೋಷನ ಹಬ್ಬ ಇಲ್ಲವ್ರನ್ನೆಲ್ಲ ಕರೆದು ಹಂಚ್ಕೊಳ್ಳೋಂಥದ್ದು ನಾವು ಮಾಡ್ತಾ ಬಂದಿದ್ದೀವಿ. ಜೊತೆಗೆ ವಿಶೇಷವಾಗಿ ಪಟಾಕಿ ಹೊಡೆಯೋದು ಮಕ್ಕಳಿಗೆ ಭಾಳಷ್ಟು ಪ್ರೀತಿ, ಅವರಿಗೆ ಹವ್ಯಾಸನೂ ಸಹ. ನಾವು ಪರಿಸರ ಸ್ನೇಹಿ ಪಟಾಕಿನ ಹೊಡೆಯುವಂಥದ್ದು, ಹೆಚ್ಚು ಹೊಗೆನ ಸೂಸದೇ ಇರೋಂಥ ಪಟಾಕಿನ ಬಳಸೋಂಥದ್ದು ಸಹ ನಮ್ಮೆಲ್ಲರ ಜವಾಬ್ದಾರಿ ಆಗಿರ್ತದೆ. ಮತ್ತು ಮಕ್ಕಳು ಪಟಾಕಿ ಸುಡ್ಸೋಂಥ ಸಂದರ್ಭದಲ್ಲಿ ಮನೇಲಿರೋಂಥವ್ರು ಜಾಗೃತರಾಗಿ ಸ್ವಲ್ಪ ಅವ್ರ ಬಗ್ಗೆ ಜಾಗೃತ ವಹಿಸಿ ಹತ್ತಿರದಿಂದ ಪಟಾಕಿ ಸುಡ್ಸೋಂಥ ಕೆಲಸ ಆಗಬೇಕು. ಎಲ್ಲೂ ಸಹ ಯಾವ ಕುಟುಂಬದಲ್ಲೂ ಸಹ ಅಹಿತಕರ ಘಟನೆಗಳು, ಯಾರಿಗಾದ್ರೂ ತೊಂದರೆ ಆಯಿತು, ನಾವು ಹಿಂದೆ ನೋಡ್ತಾ ಇದ್ವಿ, ಕಣ್ಣು ಕಣ್ಣಿಗೆ ಸಮಸ್ಯೆ ಆಯಿತು, ಕೈನ ಸುಟ್ಕೊಂಡ್ರು, ಈ ರೀತಿ ಹಲವಾರು ಸಮಸ್ಯೆಗಳು ನಾವು ಪ್ರತಿ ಹಬ್ಬದಲ್ಲೂ ಸಹ ನೋಡ್ತಾ ಇರೋಂಥದ್ದಾಗ್ತದೆ. ಆ ಥರದ ಸಮಸ್ಯೆಗಳು ಮರುಕಳಿಸಬಾರ್ದು. ಎಲ್ಲರಲ್ಲೂ ಸಹ ಜಾಗರೂಕ ಜಾಗೃತಿ ಇರಲಿ. ಆ ಜಾಗರೂಕತೆಯಿಂದ ಈ ಬೆಳಕಿನ ಹಬ್ಬನ ಆಚರಣೆ ಮಾಡೋಂಥದ್ದು. ಎಲ್ಲರಲ್ಲೂ ಸಹ ಏನು ಕಗ್ಗತ್ತಲು, ಏನೋ ಒಂದೊಂದು ಅಂಧಕಾರ, ಅಜ್ಞಾನ ಎಲ್ಲ ದೂರ ಆಗಿ ಎಲ್ಲರಲ್ಲೂ ಸಹ ಜ್ಞಾನದ ಬೆಳಕು, ಎಲ್ಲರಲ್ಲೂ ಸಹ ಅಭಿವೃದ್ಧಿ ಆಗೋಂಥದ್ದು, ಎಲ್ಲರಲ್ಲೂ ಸಹ ಪ್ರಯತ್ನ ಮಾಡೋಂಥದ್ದು, ಎಲ್ಲರೂ ಸಹ ಕೆಲಸ ಮಾಡೋಂಥದ್ದು ಮತ್ತು ಒಗ್ಗಟ್ಟಾಗಿ ಹೋಗೋಂಥದ್ದು. ಹೆಚ್ಚಿನ ಯುವಕರಲ್ಲಿ ಆತ್ಮವಿಶ್ವಾಸ ಮೂಡಿ ಅವ್ರ ಹೆಜ್ಜೆ ಹಾಕಲಿ. ಸದಾ ನಿಮ್ಮ ಜೊತೆಗೆ ಪ್ರಕೃತಿ ಸಹಕಾರ ಕೊಡ್ತದೆ, ದೇವರ ಆಶೀರ್ವಾದ ಆಗ್ತದೆ ಅಂತೇಳಿ ತಮ್ಮೆಲ್ಲರಿಗೂ ಸಹ ದೀಪಾವಳಿ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೀನಿ.